ನಮ್ಮ ಕೋರ್ ಕಮಿಟಿ ಮಿಟಿ ಮೀಟಿಂಗ್ ಲಿಂಬಾವಳಿ ಒಬ್ಬರ ಮಾತಾಡ್ತಾರ ನಾ ದಿಲ್ಯಾಗ ಮಾತಾಡ್ತೇನೆ ಎರಡ್ ದಿವ್ಸ ಆತ್ ನೋಟಿಸ್ ಬಂದ್ ನಾನ್ ಇದ್ದ ಎರಡು ದಿವಸ ಆಯ್ತು ಇವತ್ತು ನಿಮ್ಗೆ ಅದೊಂದು ಕಟ್ ಅಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ ಕಟ್ ಅಂಡ್ ಪೀಸ್ ಮಾಡಿ ನಾ ಬರುದಿಲ್ಲ ಅಂದ್ರೆ ಹುಷಾರ ಹೈಕ್ ಆದ್ರೆ ಅದ್ರ ಅದ ಅದ್ರ ಬಗ್ಗೆ ಬಗ್ಗೆ ಹೋದ್ರೆ ಏನದು ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀ ಸಬ್ಜೆಕ್ಟ್ ಓದ್ರಿ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಷಯ ಹೈಕ್ ಮಾಡಿಕೊಟ್ಟದ ನಾವು ಸಮರ್ಥ ಉತ್ತರ ಕೊಡ್ತೀವಿ ಅದೇನು ದೊಡ್ಡ ಅಂತ ಅನೌತಲ್ಲ ಅದು ನೀವು ಸ್ಟಡಿ ಮಾಡ್ರಿ ಅದು ಅದೇನು ದೊಡ್ಡ ವಿಷಯ ನಮ್ದೊಂದು ಕಟ್ ಅಂಡ್ ನಮ್ಮ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸರ ಹೈಕ್ ಮಾಡಿ ನೋಡ್ರಿ ಹ್ಯಾಕ್ ಮಾಡ್ಯಾಕರ್ ನಮ್ಮನ್ನ ಟೂರ್ ಮಾಡಕ್ಕೆ ಬಿಡ್ತಿರು ನೋಡ್ರಿ ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ ಅವಾಗ ರಾಜಕಾರಣ ಗೊತ್ತಿಲ್ಲ ಬಿ ಎಸ್ ಯಡಿಯೂರಪ್ಪ ಅವರು ಪುಟ್ಟ ಹೋರಾಟಗಾರ ಅವ್ರಿಗೆಲ್ಲಾ ಗೊತ್ತದೆ ಪಾಪ ವಿಜೇಂದ್ರ ಸಣ್ಣ ಹುಡುಗ ದಯವಿಟ್ಟು ಇದ್ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು ಮುಂದಿನ ಫ್ಯೂಚರ್ ಮತ್ತು ವಯಸ್ಸಿನ ಅಧ್ಯಕ್ಷ ಬಿಟ್ಟರು ಒಳ್ಳೇದವ್ ಯತ್ನಾಳ್ ಮಾಡ್ಲೇಬೇಕಂತ ಹೇಳಿ ನೋ ನೋ ಕಾಮೆಂಟ್ಸ್ ನೀವೇನು ನೀವೇ ಕೇಳಿ ಉತ್ತರ ಇದನ್ನ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆಂಕರ್ ಗಳಿಗೆ ಹೇಳ್ರಿ ಅದು ಸ್ವಲ್ಪ ನೋಟಿಸ್ ಓದಿ ಉತ್ತರ ಮಾಡಿ ಅದಕ್ಕೆ ನೋಡಿ ಆಗೋದು ಬಿಡುದು ಬಿಟ್ಟು ದೇವ್ರ ಇಚ್ಛಾ ರಾಜ ನೋಡ್ರಿ ಹೈಕಮಾಂಡ್ ನೋಡಿ ಜಗತ್ನಲ್ಲಿ ಒಂದು ಬಲಿಷ್ಠವಾದ ಪಾರ್ಟಿ ಇದು ಜಗತ್ತಿನಲ್ಲಿ ಭಾರತ ಎಲ್ಲ ಅಂತ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಎಂ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟು ಸಮರ್ಥ ಉತ್ತರ ಕೊಡ್ತೇವೆ ನೀವದ ನಾ ಹೇಳಬಾರ್ದು ನೀವ್ ನೋಡಿರಿ ಎಣ್ಣಿದ ಆತಗೆ ಎಲ್ಲ ಬೆಸ್ಟ್ ಬೀದರು ಹೌದಾ ಬೀದರು ಏನೂ ಅಲ್ಲ ಬೆಳಗಾವ್ ನಮ್ಮ ಸಂಘಟನೆ ಐತಿ ನಾ ಮೇಲೆ ಅದನ್ನು ಬಾ ದೊಡ್ಡ ಪ್ರಮಾಣ ಸಂಘಟನೆ ಐತಿ ಇಲ್ಲಿ ಕೂಡ ದೊಡ್ಡ ಮಾತಲ್ಲ ಬೀದರ್ದಲ್ಲಿ ಒಂದು ಅದ್ಭುತವಾದಂಥ ಪ್ರದರ್ಶನ ಅದು ಅಲ್ಲಲ್ಲ ಅದಲ್ಲ ನಿಮ್ಮ ಮೀಡಿಯಾದ್ರ ಪಾಪ ಎಣ್ಕಾಚಿ ಬ ಎಣ್ಕಾಚಾರ್ಪ ಅಂತ ನೋಡ್ತೀನಿ ಕಡೆ ಒಂದು ವಿಡಿಯೋ ಐತೆ ಇಲ್ಲೈತಿ ಅವ್ನದು ಅಪ್ಪ ಮಕ್ಕಳು ಬ್ಲ್ಯಾಕ್ ಅವ ಬಿದ್ದಾನೆ ಹೌದು ಹಾಂ ಆಯ್ತು ತಿನ್ಬೇಕು ನೋಡಿರಿ ಇಲ್ಲಿ ಇದ್ ಬಿಡ್ರಿ ಹಚ್ಚುದಿಲ್ಲ ಸೊ ತೋರ್ಸ ಹ್ಞೂ ಅವ್ರು ಎಣ್ಕ ಪಾಪ ಒಳ್ಳೆ ಮನುಷ್ಯ ಅದಕ್ಕೆ ಪಾಪ ಅದಕ್ಕೆ ಅನಿವಾರ್ಯ ಯಡಿಯೂರಪ್ಪನ ಜೋಡಿ ಹೋಗಲೇಬೇಕಾದಂತ ಪರಿಸ್ಥಿತಿ ಅವಾಗ ಪ್ರತಿಪಂದ ಇಲ್ಲ ಆ ಮೊಬೈಲ್ ಮತ್ತೊಂದು ಮೊಬೈಲ್ ಬಿಟ್ಸಿತಿ ನಾವು ಕೊಡ್ತೇನೆ ಮತ್ತೆ ಕೊಡ್ತೇನೆ ಯಾರು ಇರ್ಕಾಚ ಒಳ್ಳೆ ಮನುಷ್ಯ ಅಲ್ಲಿ ಆ ಅಪ್ಪ ಮಕ್ಕಳ ಸಮರ್ಥ ಅನಿವಾರ್ಯ ನಮ್ಗೆ ಅನಿವಾರ್ಯ ಇಲ್ಲ ದಾವಣಗೆರೆ ಸಮ